ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ನಿನ್ನೆ tulasi maduve ಇತ್ತಲ್ವ, ನೀವೆಲ್ಲ ಹೇಗೆ ಸೆಲೆಬ್ರೇಟ್ ಮಾಡಿದ್ರಿ? ಹಾಗೆ ನಿಮಗೂ ಎಲ್ಲರಿಗೂ tulasi maduveಯ ಹಾರ್ದಿಕ ಶುಭಾಶಯಗಳು. ಈಗ ನಾವು ಸಿಟಿ ಕಡೆಗೆ ಹೋಗ್ತಾ ಇದ್ದೀವಿ. ಆ್ಯಕ್ಚುಲಿ ನಮ್ಮ ಮನೆಗೆ ಅಂದರೆ ದೇವ್ರ ಮನೆಗೆ ಒಂದು ಹೊಸದಾಗಿ ಒಂದು ಥಿಂಗ್ಸನ್ನು ತೊಗೊಂಡು ಬರೋದಿತ್ತು. ಸೊ ಅದಕ್ಕೋಸ್ಕರ ನಾವು ಬಂದಿದ್ದೀವಿ. ಮೊದಲೇ ನಾವು ಅಂದರೆ ಒಂದು 15 ಡೇಸ್ ಮೊದಲು ಆರ್ಡ್ರ್ ಕೊಟ್ಟಿದ್ವಿ. ಇವತ್ತು ಅದನ್ನು ತೊಗೊಂಡು ಹೋಗೋದಕ್ಕೆ ಅಂತ ಬಂದಿದ್ದೀವಿ. ಹಾಗೆ ಒಂದು ಲಕ್ಕಿ ಡಿಪ್ ಕೂಡ ಇತ್ತು, ನಾನು ಹಾಕಿದ್ದೀನಿ. ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಹಾಕಿ ಬಂದಿದ್ದೀನಿ. ಮತ್ತು ಈಗ ನೋಡಿ, ಇದನ್ನು ತೊಗೊಂಡು ನಾವೀಗ ಮನೆಗೆ ಬಂದಿದ್ದೀವಿ. ಏನು ಅದು ಹೇಗೆ ಕಾಣುತ್ತೆ ದೇವ್ರ ಮನೆಗೆ ಹೇಳೋದನ್ನೆಲ್ಲ ನೋಡೋಣ. ಮತ್ತು ನಿನ್ನೆ ನಮ್ಮನೇಲಿ tulasi maduveನ ಹೇಗೆ ನಾವು ಆಚರಿಸಿದ್ವಿ ಹೇಳೋದನ್ನು ಸಿಂಪಲ್ಲಾಗಿ ತೋರಿಸ್ಕೊಡ್ತೀನಿ. ಹಾಗೆ ನೋಡಿ, ಈ ಥರ ಒಂದು ಸ್ಟ್ಯಾಂಡ್, ಅದು ಡ್ರಾವರ್ ಥರ ಇದೆ. ಆ್ಯಕ್ಚುಲಿ ಮೊದಲೆಲ್ಲ ನೀವು ವಿಡಿಯೋದಲ್ಲಿ ನೋಡಿರ್ಬೋದು, ಕೆಳಗಡೆ ಇತ್ತು ನಮ್ಮನೇಲಿ ದೇವರು ಪೀಠ ಎಲ್ಲ ಕೆಳಗಡೆಗಿತ್ತು. ಬಟ್ ಅಂದರೆ ನಮ್ಮನೇಲಿ ಅತ್ತೆ ಎಲ್ಲ ಎಲ್ಲಾದರೂ ಪೂಜೆ ಮಾಡೋದು ಬಂದರೆ ಅದು ಕೆಳಗಡೆ ಆಗತ್ತೆ ಅಲ್ವಾ, ದೇವ್ರ ಕೆಳಗೆ ನಾವು ಮೇಲೆ ಕೂತ್ಕೊಂಡು ಮಾಡಬಾರ್ದು. ಸೊ ಅದಕ್ಕೋಸ್ಕರ ಈ ಥರ ಒಂದು ಸ್ಟ್ಯಾಂಡನ್ನು ಅಂದರೆ ಡ್ರಾವರ್ ಥರ ಇಟ್ಕೊಂಡಿದ್ದೀವಿ. ಅದ್ರ ಮೇಲ್ಗಡೆಗೆ ಪೀಠನ ಇಟ್ಟಿದ್ದೀವಿ. ಯಾಕೆಂದರೆ ಈ ಥರ ಇದ್ದರೆ ನಾವು ಕೆಳಗಡೆ ಅಂದರೆ ಕೆಳಗಡೆ ಒಂದು ಚಿಕ್ಕ ಸ್ಟೂಲನ್ನು ಹಾಕ್ಕೊಂಡು ಕೂತ್ಕೊಂಡ್ರು ದೇವರು ನಮಗಿಂತ ಮೇಲ್ಗಡೆ ಇರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಆ ಥರ ಮಾಡಿದ್ದೀವಿ. ಮತ್ತು tulasi maduveಗೆ ಹೇಳ್ಕೊಂಡು ಈಗ ನಾನೆಲ್ಲ ರೆಡಿ ಮಾಡ್ತಾ ಇದ್ದೀನಿ. ಪೂರಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ನೀವೆಲ್ಲ ಏನೆಲ್ಲ ಮಾಡಿದ್ರಿ tulasi maduveಗೆ ಹೇಳೋದನ್ನು ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ನೋಡಿ, ಬಾಳೆಹಣ್ಣನ್ನು ಕೊಚ್ಚಿ ಅದಕ್ಕೆ ಸಕ್ಕರೆನ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಬಾಳೆಹಣ್ಣಿನ ಪಾಯಸ ಮಾಡಿದ್ದೆ ನಾನು. ಮತ್ತು ಅದಕ್ಕೆ ಈಗ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಂದು ಸ್ವಲ್ಪ ಹಾಲನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಒಂದು ಬೆಸ್ಟ್ ಬಾಳೆಹಣ್ಣಿನ ಪಾಯಸ ರೆಡಿ ಆಗುತ್ತೆ. ಮತ್ತು ನಾವು ದಿಢೀರಾಗಿ ಕೂಡ ಮಾಡ್ಬೋದು ಅಲ್ವಾ, ಅದಕ್ಕೋಸ್ಕರ ಬಾಳೆಹಣ್ಣಿನ ಪಾಯಸನ ಮಾಡಿದ್ದೀನಿ. ಮತ್ತು ಇದ್ರ ಜೊತೆಗೆ ಪೂರಿ ಇದೆಲ್ಲ ಮಾಡಿದ್ದೀನಿ. ಈ ಕಡೆಗೆ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಆಗಲೇ ನಾನು ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಈಗ ಅದನ್ನು ಉಂಡೆ ಮಾಡಿಬಿಟ್ಟು ಲಟ್ಟಿಸ್ತಾ ಇದ್ದೀನಿ. ಮತ್ತು ನಮಗೆ ಅಲ್ಲಿ tulasi ಮುಂದೆ ಕೂಡ ಎಲ್ಲ ರೆಡಿ ಮಾಡ್ಕೊಳ್ಬೇಕು ಅಲ್ವಾ. ಅಲ್ಲಿ ಚೆನ್ನಾಗಿ ತೊಳೆದ್ಬಿಟ್ಟು tulasi ಗಿಡನ ಇಟ್ಟು ಅದಕ್ಕೆ ಹೂಗಳನ್ನೆಲ್ಲ ಕೊಯ್ಕೊಂಡು ಬಂದು ಮಾಲೆ ಮಾಡಿ, ಮತ್ತು tulasi ಮುಂದೆ ಎಲ್ಲ ರಂಗೋಲಿ ಹಾಕಿ ಇದನ್ನೆಲ್ಲ ಮಾಡಿ ಮುಗಿಸ್ಕೊಂಡು ಆಮೇಲೆ ಲಾಸ್ಟಲ್ಲಿ ನಾನು ಪೂರಿನ ಕರಿಯೋದಕ್ಕೆ ಅಂತ ಬಂದಿದ್ದೀನಿ. ಈಗ ಸೊ ಪೂರಿ ರೆಡಿ ಮಾಡ್ತಾ ಇದ್ದೀನಿ. ಮತ್ತೇನಂದರೆ ಇವತ್ತು ನಾವು ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಎಲ್ಲ ಏನನ್ನು ಹಾಕದೇನೆ ಅಡುಗೆನ ಮಾಡ್ತೀವಿ, ಹಬ್ಬ ಅಲ್ವಾ, ಅದಕ್ಕೋಸ್ಕರ. ಲಾಸ್ಟ್ ಇಯರ್ ಕೂಡ ನಮ್ಮ ಮನೇಲಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಹೇಳೋದನ್ನೆಲ್ಲ ನಾನು ವೀಡಿಯೋವನ್ನು ಹಾಕಿದ್ದೀನಿ. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು, ಫೆಸ್ಟಿವಲ್ ವ್ಲಾಗ್ಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಪೂರಿ ಅಲ್ವಾ. ತುಂಬ ಸಿಂಪಲ್ಲಾಗಿ ಪೂರಿನ ಮಾಡಿದ್ದೀನಿ. ಮತ್ತು ಪೂರಿಗೆ ಒಂದು ಸಾಗುನ ಮಾಡಿದ್ದೀನಿ, aloo saagu, ಹಾಗೆ ಬಾಳೆಹಣ್ಣಿನ ಪಾಯಸ ಮತ್ತು ಬಟಾಣಿ ಉಸ್ಲಿನ ಮಾಡಿದ್ದೀನಿ. ಇದಿಷ್ಟು ನಾನು ತುಳಸಿ ಮದುವೆಗೆ ಮಾಡಿರುವಂಥದ್ದು. ಹಾಗೆ ಒಂದು ಆರತಿ ಬಟ್ಲನ್ನು ಆಗಲೇ ನಾನು ಅಂದರೆ ಪ್ಲೇಟ್ಗೆ ಒಂದು ಸ್ವಲ್ಪ ತುಪ್ಪ ಹಚ್ಚಿ ಅರಿಶಿನ ಹಾಕಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಈಗ ಈ ಥರ ಒಂದು ಚಿತ್ರನ ಬರೆದೆ. ಹಾಗೆ ತುಳಸಿ ಮುಂದೆ ಅಷ್ಟೇ ಎಲ್ಲ ಮಕ್ಕಳೆಲ್ಲ ಎಲ್ಲ ಐಟಮನ್ನು ನಾನು ರೆಡಿ ಮಾಡಿ ಇಟ್ಟಿರೋದನ್ನು ತೊಗೊಂಡು ಬಂದು ಇಟ್ಟಿದ್ದಾರೆ. ಈಗ ದೀಪನ ಹಚ್ಚಿ ರೆಡಿ ಮಾಡಿ ಇಟ್ಟಿದ್ದೀನಿ. ಮತ್ತು ಮಧ್ಯಾಹ್ನನೂ ಅಷ್ಟೇ ಒಂದು ಸಣ್ಣ ತುಳಸಿ ಪೂಜೆನ ಮಾಡಿ ನಾವು ತೆಂಗಿನಕಾಯಿ ಒಡೆದು ಎಲ್ಲ ಮಾಡಿರ್ತೀವಿ. ಸಾಯಂಕಾಲ ಈ ಥರ ಮಾಡ್ತೀವಿ. ಈಗ ನಮ್ಮ ಮನೇದೊಂದು ಪುಟ್ಟ ಭಟ್ರು ಇದ್ದಾರೆ. ಲಾಸ್ಟ್ ಇಯರ್ ಕೂಡ ಅವರೇ ಪೂಜೆ ಮಾಡಿದ್ರು. ಯಾರು ಅಂತ ನಿಮಗೆ ಗೊತ್ತಾಗಿರ್ಬೋದು. ಲಾಸ್ಟ್ ಇಯರ್ tulsi pooje ಕೂಡ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕನ್ನು ಹಾಕಿರ್ತೀನಿ.
ಕಲ್ಯಾಣವೇ ತುಳಸಿ ಕಲ್ಯಾಣವೇ, ಕಲ್ಯಾಣವೇ ತುಳಸಿ ಕಲ್ಯಾಣವೇ, ಕಲ್ಯಾಣವೇ ನಮ್ಮ ಕೃಷ್ಣ ಶ್ರೀ ತುಳಸಿಗೆ ಬಲ್ಲಿದ ಶ್ರೀ ಹರಿ ವಾಸುದೇವನಿಗೆ. ಕಲ್ಯಾಣವೇ ತುಳಸಿ ಕಲ್ಯಾಣವೇ. ಅಂಗಳದೊಳಗೆಲ್ಲ ಬೃಂದಾವನವ ಮಾಡಿ ಶೃಂಗಾರವ ಮಾಡಿ ಶೀಘ್ರದಿಂದ ಕಂಗಳು ಪಾಪವ ಪರಿಹರಿಸುವ ಮುದ್ದು ರಂಗ ಬಂದಿಲ್ಲಿ ತಾನೆಲೆಸಿದನು. ಕಲ್ಯಾಣವೇ ತುಳಸಿ ಕಲ್ಯಾಣವೇ. ಹತ್ತು ಪ್ರದಕ್ಷಿಣೆ ಪಾವಳ ಮಾಡಿ ಚಂದದಿ ಮುತ್ತಿನಾರತಿಯ ಎತ್ತಿ, ಮುತ್ತಿನಾರತಿ ಎತ್ತಿ ಕೈಯ ಮುಗಿದವರಿಗೆ ಅಷ್ಟ ಸೌಭಾಗ್ಯವ ಕೊಡುತಿಹಳು. ಕಲ್ಯಾಣವೇ ತುಳಸಿ ಕಲ್ಯಾಣವೇ, ಕಲ್ಯಾಣವೇ ತುಳಸಿ ಕಲ್ಯಾಣವೇ.
ಈಗ ನೋಡಿ, tulasi pooje ಎಲ್ಲ ಮುಗಿದ ಮೇಲೆ ತೀರ್ಥ ಪ್ರಸಾದ ಇದೆಲ್ಲ ತೊಗೊಂಡು ಬಾಳೆಹಣ್ಣಿನ ಪಾಯಸನ ಹಂಚ್ತಾ ಇದ್ದಾರೆ ರಾಜು ಅವರು. ಹಾಗೆ ಉಸ್ಲಿ ಕೂಡ ಮಾಡಿದ್ದೆ. ಇದೆಲ್ಲ ತಿಂದ್ಕೊಂಡು ಇವತ್ತಿನ tulasi pooje ಮುಗೀತು. ಹಾಗೆ ವಿಡಿಯೋ ಇಷ್ಟ ಆಗಿದ್ದಿದ್ರೆ ಗೊತ್ತೇ ಇದೆ ಅಲ್ವಾ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for watching.